ವಾಲ್ಮೀಕಿ ಜಾತ್ರೆ ನೆಪ ದಲಿತ ಸಚಿವರ ಸಭೆ ನಡೆದಿದೆ. ಹೈಕಮಾಂಡ್ ಸೂಚನೆಗೂ don't care ಅಂದೆ ದಲಿತ ಮಿನಿಸ್ಟರ್ಸ್ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಈ ಮೀಟಿಂಗ್ ಸೀಕ್ರೆಟ್ ಏನು? ಇದು ದಲಿತ ಸಚಿವರ ಸಭೆಯ ಸುದ್ದಿ. ಬಿಜೆಪಿ ಕತೆ ಆಗ್ಲೇ ತೋರಿಸಿದ್ವಿ. ಇನ್ನು ಕಾಂಗ್ರೆಸ್ ಅಲ್ಲೂ ಅಷ್ಟೇ ಬಣ ರಾಜಕೀಯ ತೀವ್ರಗತಿಯಲ್ಲಿ ನಡೀತಾ ಇದೆ. ಕಾಂಗ್ರೆಸ್ ಅಲ್ಲಿ ತಣ್ಣಗಾಗ್ತಾ ಇಲ್ಲ. ಹೈಕಮಾಂಡ್ ಇದನ್ನ ಶಮನ ಮಾಡಬೇಕು ಅಂತ ಪ್ರಯತ್ನಗಳ ಪಟ್ಟರೂ ಕೂಡ ಬಣ ರಾಜಕೀಯ ಕಾಂಗ್ರೆಸ್ ಅಲ್ಲೂ ಮುಂದುವರೆದಿದೆ. ಹೈಕಮಾಂಡ್ ಸೂಚನೆಗೂ don't care ಅನ್ನದೆ ಮತ್ತೆ ಸಭೆಯನ್ನ ಸೇರಿದ್ದಾರೆ ದಲಿತ ಸಚಿವರು. ಒಂದು ಫೋಟೋ ಬಗ್ಗೆ ಈಗ ಸಿಕ್ಕಾಪಟ್ಟೆ ಚರ್ಚೆಗಳು ನಡೀತಾ ಇದೆ. ಸಚಿವರ ಭೇಟಿಗೆ ಅಂತ ಹೇಳಿ ವಾಲ್ಮೀಕಿ ಸ್ವಾಮೀಜಿ ಆಗಮಿಸಿದ್ರು. ಆ ಸಂದರ್ಭದಲ್ಲಿ ಕೆ ಎನ್ ರಾಜಣ್ಣ, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಮಹದೇವಪ್ಪ ಉಪಸ್ಥಿತರಿದ್ರು. ವಿಧಾನಸೌಧದಲ್ಲೇ ರಹಸ್ಯವಾಗಿ ಚರ್ಚೆಯನ್ನ ನಡೆಸಿದ್ರ ದಲಿತ ಸಚಿವರು ಅಂತ ಹೇಳಿ ಈಗ ಫೋಟೋ ಮೇಲೆ ಚರ್ಚೆಗಳು ಸಾಕಷ್ಟು ನಡೀತಾ ಇದೆ. ನಿನ್ನೆ ನಡೆದಂತ ಸಭೆ ಇದು ಅಂತ ಹೇಳಲಾಗ್ತಾ ಇದೆ. ಫೋಟೋದಲ್ಲಿ ಗಮನಿಸ್ತಾ ಇದ್ವಿ. ವಾಲ್ಮೀಕಿ ಸ್ವಾಮೀಜಿ ಭೇಟಿ ನೆಪದಲ್ಲಿ ವಿಧಾನಸೌಧದಲ್ಲೇ ಪರಮೇಶ್ವರ್, ಮಹದೇವಪ್ಪ, ಸತೀಶ್ ಜಾರಕಿಹೊಳಿ ಹಾಗೇನೆ ಕೆ ಎನ್ ರಾಜಣ್ಣ ಇವರಿಷ್ಟು ಜನ ಕೂತ್ಕೊಂಡು ಚರ್ಚೆಯನ್ನ ಮಾಡಿದ್ದಾರೆ. ಈ ಹಿಂದೆ ಡಿನ್ನರ್ ಪಾಲಿಟಿಕ್ಸ್ ಹೆಸರಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಅದಾದ್ಮೇಲೆ ಡಿ ಕೆ ಶಿವಕುಮಾರ್ ಅವರು ಮುನಿಸ್ಕೊಂಡು ದೆಹಲಿಯ ನಾಯಕರಿಗೆ ಈ ಬಗ್ಗೆ ಕಂಪ್ಲೇಂಟ್ ಎಲ್ಲ ಕೊಟ್ಟ ಮೇಲೆ ಅದಕ್ಕೆ ಕಡಿವಾಣ ಹಾಕುವಂತ ಕೆಲಸ ದೆಹಲಿಯಿಂದಲೇ ಆದೇಶದ ರೀತಿಯಲ್ಲಿ ಬಂತು. ಅದಾದ್ಮೇಲೆ ನಾವು ಮುಂದೂಡಿಕೆ ಮಾಡಿದ್ದೀವಷ್ಟೇ, ಇಲ್ಲಿ ನಮ್ಮ ಪಕ್ಷದಲ್ಲೇ ಯಾರ್ಯಾರಿಗೋ ಹೆದರಿಕೆ ಆದ್ರೆ ನಾವು ಊಟಕ್ಕೆ ಸೇರ್ತೀವಿ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ ಅಂತ ಹೇಳಿ ಅದರಲ್ಲೂ ಕೆ ಎನ್ ರಾಜಣ್ಣ ಅವರಂತೂ ಓಪನ್ ಆಗಿ ಚಾಲೆಂಜ್ ಎಲ್ಲ ಹಾಕಕ್ ಹೊರಟಿದ್ರು. ಇದೀಗ ಮತ್ತೆ ಸಭೆಯನ್ನ ಸೇರಿದ್ದಾರೆ, ರಹಸ್ಯವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ನಿನ್ನೆ ಪರಮೇಶ್ವರ್ ಕೊಠಡಿಯಲ್ಲಿ ದಲಿತ ಸಚಿವರ ಸಭೆ ವಿಚಾರ ಎಲ್ಲವೂ ರಾಜಕೀಯವೇ, ಬೇರೆ ಏನು ಮಾತಾಡ್ಲೇ ಇಲ್ಲ ಅಂತ ಹೇಳಿ ಮಾತನಾಡಕ್ಕೆ ಅಲ್ಲಿ ಕೂತಿದ್ದಂತ ಸಚಿವ ಸತೀಶ್ ಜಾರಕಿಹೊಳಿ ಅವರು ವ್ಯಂಗ್ಯ ಮಾಡಿದ್ದಾರೆ. ಪರಮೇಶ್ವರ್ ಕೊಠಡಿಯಲ್ಲಿ ದಲಿತ ಸಚಿವರ ಮೀಟಿಂಗ್ ಬಗ್ಗೆ ಚರ್ಚೆ ಆಗ್ತಿತ್ತಲ್ಲ, ಏನ್ ಸರ್ ಇದು ಅಂತ ಕೇಳಿದಾಗ ಎಲ್ಲವೂ ರಾಜಕೀಯ, ಅದ್ಬಿಟ್ಟು ಬೇರೆ ಏನೂ ಆಗಿಲ್ಲ ಅಂತ ಹೇಳಿ ವ್ಯಂಗ್ಯವಾಡಿದ್ದಾರೆ ಸತೀಶ್ ಜಾರಕಿಹೊಳಿ. ರಾಜಣ್ಣ, ಸತೀಶ್, ಪರಂ, ಮಹದೇವಪ್ಪ ಅವರು ಪಾಲ್ಗೊಂಡಿದ್ರು. ವಿಧಾನಸೌಧದಲ್ಲೇ ಚರ್ಚೆಯನ್ನ ಮಾಡಿದ್ದಾರೆ. ದಲಿತ ಸಚಿವರ ಈ ಒಂದು ಸಭೆ ಅಥವಾ ಏನ್ ಚರ್ಚೆ ಮಾಡಿದ್ದಾರೆ ಅನ್ನೋ ಕುರಿತಂತೆ ಕಾಂಗ್ರೆಸ್ ವಲಯದಲ್ಲಿ ಈಗ ಸಿಕ್ಕಾಪಟ್ಟೆ ಚರ್ಚೆಗಳು ನಡೀತಾ ಇದೆ. ಅಲ್ಲಿ ನಡೆದಿದ್ದು ರಾಜಕೀಯವಾಗಿ ಮಾತುಕತೆ ಅಷ್ಟೇ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ವ್ಯಂಗ್ಯವಾಡಿದ್ದಾರೆ. ಇನ್ನು ನಿನ್ನೆ ನಾಲ್ವರು ದಲಿತ ಸಚಿವರ ಮೀಟಿಂಗ್ ವಿಷಯವಾಗಿ ಸಿಎಂ ಸಿದ್ದರಾಮಯ್ಯ ರಿಯಾಕ್ಷನ್ ಕೊಟ್ಟಿದ್ದಾರೆ. ಊಟ ಮಾಡಿದ್ರೆ, ಮೀಟಿಂಗ್ ಮಾಡಿದ್ರೆ ಅದು ತಪ್ಪಲ್ಲ ಅಂತ ಹೇಳಿದ್ದಾರೆ.
ಸತೀಶ್ ಜಾರಕಿಹೊಳಿ ಮತ್ತೆ ಪರಮೇಶ್ವರ್ ಅವರು ಮತ್ತೆ ಮೀಟಿಂಗ್ ಮಾಡಿದರೆ, ಒಂದ್ ಕಡೆ ಸೇರಿ ಮೀಟಿಂಗ್ ಮಾಡಿದ್ದಾರೆ ಅನ್ನೋದು.
ಮೀಟಿಂಗ್ ಮಾಡಲೇಬಾರ್ದ?
ಅಲ್ಲ ಸರ್, ಒಟ್ಟಿಗೆ ಸೇರಿ
ಅಲ್ಲಪ್ಪ, ಮಾ ನೀವು ಮಾತಾಡ್ ಯಾರು ಇಬ್ಬರು ಸೇರ್ಕೊಂಡು ನಾನು ಇವನು ಮಾತಾಡ್ಕೊ ಬಂದಿದ್ದೀವಿ ಈಗ ಮೂರು ಜನ. ಹಾಗಾದ್ರೆ ರಾಜಕೀಯ ಊಹೆಗಳಿದ್ದಾವಲ್ಲ, ನಾವೇನೋ ಮಾತಾಡಿರ್ತೀವಿ, ಸತ್ಯ ಇರೋದಿಲ್ಲ ಅದರಲ್ಲಿ. ಊಹೆ ಮಾಧ್ಯಮ ಇದೆಯಲ್ಲ ಅದು.
ಸರ್, ಊಹೆ ಅಲ್ಲ ಸರ್, ಈಗ ಕನ್ಫ್ಯೂಷನ್ ಇಲ್ಲ ಅಂತ ಸರ್. ಯಾಕಂದ್ರೆ ಪದೇ ಪದೇ ಮೀಟಿಂಗ್ಗಳಾಗ್ತಾ ಇದೆ.
ಎಲ್ಲಿ ಮೀಟಿಂಗ್ಗಳೇ?
ಮತ್ತೆ ಕೂಡ ನಿನ್ನೆ ಆಗಿದೆ ಸರ್, ನಿನ್ನೆ ಸತೀಶ್ ಜಾರಕಿಹೊಳಿ ಅವರು ಪರಮೇಶ್ವರ್ ಎಲ್ಲ ಒಂದ್ ಕಡೆ.
ಯಾರು ಕೇಳೋ ಅವ್ರನ್ನ, ಏನಂತ ಏನಂತ ಮಾಡಿದ್ದಾರೆ ಅಂತ ಕೇಳು. ನನ್ನ ಪ್ರಕಾರ ಮೀಟಿಂಗ್ ಮಾಡಿದ್ರೆ, ಒಬ್ಬ ಈ ಊಟ ಮಾಡಿದ್ರೆ ಅದು it is not a politics, it is not against the interest of the party.
Satish Jarkiholi ಮತ್ತೆ.
ಇನ್ನು ನಾವು ಯಾವ ಸಭೆಯನ್ನೂ ಮಾಡ್ಲಿಲ್ಲ ಅಂತ ಪರಮೇಶ್ವರ್ ಹೇಳಿದ್ದಾರೆ. ರಾಜನಹಳ್ಳಿ ಸ್ವಾಮೀಜಿಗಳು ಜಾತ್ರೆ ಕರೆಯೋದಕ್ಕೆ ಅಂತ ನನ್ನ ಕೊಠಡಿಗೆ ಬಂದಿದ್ರು, ಸ್ವಾಮೀಜಿಯವರು ಬಂದಿದ್ದಾರೆ ಅಂತ ತಿಳ್ಕೊಂಡು ರಾಜಣ್ಣ, ಸತೀಶ್ ಜಾರಕಿಹೊಳಿ ಕೂಡ ಅಲ್ಲಿಗೆ ಬಂದ್ರು ಅಷ್ಟೇ ಅಂತ ಪರಮೇಶ್ವರ್ ಹೇಳಿದ್ದಾರೆ.
ಸಭೆ
ದಲಿತ ಸಚಿವರನ್ನ ಸಭೆ ಮಾಡಿದ್ರು ನಿಮಗೆ ಚೇಂಬರಲ್ಲಿ ಗುಲ್ಬರ್ಗ.
ಎಲ್ಲಿ? ಇಲ್ಲಪ್ಪ, ಯಾರು ಮಾಡಲಿಲ್ಲ. ಇಲ್ಲ ಇಲ್ಲ ಇಲ್ಲ, ನಾನು ಸಭೆ ಏನು ಮಾಡಲಿಲ್ಲ. ಎಸ್ ಟಿ ಸಮುದಾಯದ ಸ್ವಾಮೀಜಿಯವರು, ರಾಜನಹಳ್ಳಿ ಸ್ವಾಮೀಜಿಯವರು ಜಾತ್ರೆ ಕರೆಯೋಕ್ಕೆ ಬಂದಿದ್ದರು. ನನ್ನ ಚೇಂಬರಲ್ಲೇ ಬಂದಿದ್ದರು. ಅವರು ಸತೀಶ್ ಜಾರಕಿಹೊಳಿ, ರಾಜಣ್ಣ ಅವರಿಗೆಲ್ಲ ಅಲ್ಲಿ ಅವ್ರು ಸ್ವಾಮೀಜಿಯವರು ಅಲ್ಲಿದ್ದಾರೆ ಅಂತ ಗೊತ್ತಾಯಿತು. ಅವರು ಬಂದರು. ಬಂದು ಸ್ವಾಮೀಜಿಯವರ ಆಶೀರ್ವಾದ ತಗೊಂಡು ಹೋದರು. ನಾವು ಕೂಡ ಅವರ ಆಶೀರ್ವಾದ ತಗೊಂಡು ನಾನು ಮನೆ ಕಡೆ ಬಂದೆ.
ದಲಿತ.
ಇದು ಪರಮೇಶ್ವರ್ ಅವರ ಸ್ಪಷ್ಟನೆ ಆಯ್ತು. ಇನ್ನು ಇದೇ ಸಭೆ ಬಗ್ಗೆ ಸತೀಶ್ ಜಾರಕಿಹೊಳಿ ಅವ್ರನ್ನ ಕೇಳಿದಾಗ ಯಾವ ತರ ವ್ಯಂಗ್ಯ ಮಾಡಿದ್ರು ನೋಡಿ.
ಸರಿಯಾಗಿ ನಡಿ ಸುಮಾರಾಗಿದೆ ನೋಡಿ, ಕೋಟ್ಯಾಂತರ ಜನ ದುಡ್ಡು ತೊಗೊಂಡಾರೆ, ಒಬ್ಬರಲ್ಲ ಇಬ್ಬರಲ್ಲ. ಕೆಲವು ಕಡೆ ಸರಿಯಾಗಿ ನಡೀತಾ ಇದೆ, ಕೆಲವು ಕಡೆ ಸರಿಯಾಗಿ ನಡೀತಾ ಇಲ್ಲ. ಹೀಗಾಗಿ ಕಾನೂನು ಕ ನಮ್ಮ ಕೈಗೆ ಬಂದರೆ ಬೇಗ ಅದನ್ನು ನಿಯಂತ್ರಣ ಮಾಡ್ಬೋದು.
ಸಿ ಎಂ ವಾರ್ನಿಂಗು ಇವ್ರು ಕೇರ್ ಮಾಡಲ್ಲ ಅಂತಂದ್ರೆ ಪೊಲೀಸ್ ಇಲಾಖೆ.
ಇಲ್ಲ, ಸಿ ಎಮ್ ವಾರ್ನಿಂಗ್ ಮಾಡೋ ನಾವು ಹೇಳಿರ್ತೀವಿ, ಅದು ಅವ್ರಿಗೆ ಅವ್ರದ್ದೇ ಕಾನೂನು ಬೇರೆ ಇರ್ತೈತೆ. ಈಗ ಫೈನಾನ್ಸ್ ಸರ್ಕಾರ ಬ ಕಾನೂನು ಅವ್ರದ್ದೇ ಅಂತ ಬೇರೆ ಇರ್ತದೆ. ಯಾವುದು ಹೌದೌದು, ಇಲ್ಲ, ಎಲ್ಲ ಪೂರ್ತಿ ರಾಜಕೀಯನೇ, ಎಲ್ಲ ಬೇರೆ ಏನೂ ಮಾತಾಡಿಲ್ಲ, ಪೂರ್ತಿ ರಾಜಕೀಯನೇ ಮಾತಾಡೀವಿ.
ಏನಾದ್ರು ರಾಜಕೀಯ ಮಾತಾಡಿದ್ರೆ ಇದರಲ್ಲಿ ಗೊತ್ತಾಯ್ತು ಸರ್.
ಪೂರ್ತಿ ರಾಜಕೀಯನೇ, ಏನೂ ಮಾತಾಡಿಲ್ಲ, ಬರೀ ರಾಜಕೀಯ ಮಾತಾಡಿದ್ವಿ ಅಷ್ಟೇ. ಯಾವುದು ಹೌದೌದು, ಇಲ್ಲ, ಎಲ್ಲ ಪೂರ್ತಿ ರಾಜಕೀಯನೇ, ಎಲ್ಲ ಬೇರೆ ಏನೂ ಮಾತಾಡಿಲ್ಲ, ಪೂರ್ತಿ ರಾಜಕೀಯನೇ ಮಾತಾಡೀವಿ.
ಏನಾದ್ರು ರಾಜಕೀಯ ಮಾತಾಡಿದ್ರೆ ಇದರಲ್ಲಿ ಗೊತ್ತಾಯ್ತು ಸರ್.
ಪೂರ್ತಿ ರಾಜಕೀಯನೇ, ಏನೂ ಮಾತಾಡಿಲ್ಲ, ಬರೀ ರಾಜಕೀಯ ಮಾತಾಡಿದ್ವಿ ಅಷ್ಟೇ.